ಲೈಕ್ ಮಾಡ್ರಿ, ನಮ್ಮ ಅತ್ತೆ ಸಪೋರ್ಟ್.
ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ, ಫಸ್ಟು ಸಾಯಂಕಾಲ ಆಗತ್ತಲ್ಲ, ಇವಾಗ ಫಸ್ಟು ಟೀ ಮಾಡ್ಕೊಂಡು ಕುಡಿದು ಬಿಡ್ತೀವಿ. ಟೀ ಮಾಡ್ಕೊಂಡು ಕುಡಿದು ಆಮೇಲೆ ಇವತ್ತು ವೈಟ್ ರೈಸು ಕೊಬ್ಬರಿ ಚಟ್ನಿ ಮಾಡ್ಕೊಂತ ಅನ್ಕೊಂಡಿನಿ. ಇವಾಗ ಟೀ ಕುಡಿದ್ಮೇಲೆ ಆಮೇಲೆ ವೈಟ್ ರೈಸ್ ಮಾಡ್ತೀನಿ. ರೇಖಾ, ಅಲ್ಲಿ ತಾತ ಟೀ ಕೊಡ್ಬಾಮ. ಇವಾಗ ಟೀ ಆಯಿತು, ಇಳಿಸ್ಕೊಂತ ಇದ್ದೀನಿ. ಬೇಯಿಸ್ತೀರಿ ಒಂದ್ಸಲ, ಆಮೇಲೆ ಇಳಿಸ್ಕೊಂಬಿಡ್ತೀನಿ. ತೆಗಿ ತೆಗಿ ಬಿಸ್ತು ನೋಡು. ತಾತಗ ಅವಾಗ ಫಸ್ಟ್ ಟೀ ಕೊಟ್ಬೇಕ.
ಅವು ಇಲ್ಲ.
ಬೈದಂಗ ಅದ ನೋಡಲ್ಲಿ. ತಾತಗ ದೊಡ್ಡ ಗ್ಲಾಸ್ನ ಕೊಟ್ಟವ. ಮತ್ತೆ ಇಲ್ಲಿ ಕೆಳಗಡೆ. ಹೋಗು. ಬನ್ನಿ ಫ್ರೆಂಡ್ಸ್, ಟೀ ಕುಡನ್ರಿ. ಬನ್ನಿ ಫ್ರೆಂಡ್ಸ್, ಫಸ್ಟ್ ಟೀ ಕುಡನ್ರಿ, ಆಮೇಲೆ ಎಲ್ಲ ಕೆಲಸ ಮಾಡ್ಕೊಂಬನ್ರಿ. ಈಗ ಫಸ್ಟು ಟೀ ಕುಡ್ದು ಬಿಡ್ತೀನಿ. ಕಮೆಂಟ್ಸು ಭಾಳ ಬೇಸ್ ಬಂದವ. ನನ್ನ ಮಗಳು ಕೂಟ ಓದಿಸಿ ಶಾಲೆಗೆ ಹೋಗಿ ಬಂದಮೇಲೆ ನನಗೆ ಓದಿ ಬರೋಕೆ ಬರಲ್ಲ, ಓದೋಕೆ ಬರೋಕ್ಕಲ್ಲ, ಬರ್ಯೋಕೆ ಬರೋಕ್ಕಲ್ಲ. ಹಂಗಾಗಿ ನನಗೆ ಭಾಳ ಖುಷಿ ಆಯ್ತು ಇವತ್ತು. ಇದೇ ರೀತಿ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿ ಜೊತೆ. ಇದೇ ರೀತಿ ಇನ್ನೂ ನಾನು ಒಳ್ಳೊಳ್ಳೆ ವೀಡಿಯೋನ ಬಿಡ್ತೀನಿ. ಒಳ್ಳೆ ಏನನ್ನ ನನಗೇನು ಬರ್ತೈತೆ ಅದು ನಿಮ್ಮ ಹತ್ರ ಶೇರ್ ಮಾಡ್ಕೊಂತ ನಾನು. ಇವಾಗ ಫಸ್ಟು ಟೀ ಕುಡ್ದು ಬಿಡ್ತೀನಿ, ಆಮೇಲೆ ಅಡುಗೆ ಮಾಡ್ಕೊತೀನಿ. ಹಾಯ್ ಫ್ರೆಂಡ್ಸ್, ಇವಾಗ ಟೀ ಕುಡಿಯೋದೆಲ್ಲ ಆಯ್ತಲ್ಲ, ಇವಾಗ ಅನ್ನಕ್ಕೆ ಇಟ್ಕೊಂಡಿನಿ ಅಂತ. ನಮ್ಮ ಮಗಳು ಕೊಬ್ಬರಿ ಎಲ್ಲ ಕೊಯ್ದಿಟ್ಟು ಮೆಣಸಿನ್ಕಾಯಿ ಎಲ್ಲ ಬೇಯಿಸಿ ಕ್ಲೀನಾಗಿ ತುಂಬ ತೆಗೆದು ಇಕ್ತದಳ. ಅದ್ರಾಗ ಒಂದು 3-4 ಟಮಟೆ ತಗೊಂಡು ಹುರ್ಕೊಂಬಿಡ್ತೀನಿ. ಈ ಅಮ್ಮ ನಮ್ಮ ತಂಗಿ ವಾಣಿ ಅಂತ. ಇವಾಗ ಟೀ ಬೆಚ್ಚಗೆ ಇಟ್ಕೊಡ್ತಿದ್ದಾಳ. ಈ ಕಡೆ ಸೈಡ್ ಅನ್ನಕ್ಕೆ ಇಟ್ಕೊಂಡಿನಲ್ಲ, ಅನ್ನ ಆದಮೇಲೆ ಚಟ್ನಿಗೆಲ್ಲ ಹುರ್ಕೊಂಡು ಆಮೇಲೆ ಮಿಕ್ಸಿ ಹಾಕ್ಕೊಂಬಿಡ್ತೀನಿ. ಒಂದು ಬಟ್ಲ ತಾಣಿ ನೋಡ್ರಿ ಕೊಬ್ಬರಿ, ಈ ಥರ ಎಲ್ಲ ಬೇಯಿಸು ಕೊಯ್ದಿಟ್ಕೊಂಡಿವಿ. ಮಿಕ್ಸಿ ಹಾಕ್ಯಂತನಲ್ಲ, ಅದಕ್ಕಾಗಿ ಸ್ವಲ್ಪ ತೆಳ್ಳಗನ ಕೊಯ್ಕೊಂಡಿನಿ. ಕೊಯ್ದಿಟ್ಟಾಳ ನನ್ನ ಮಗಳು. ಮೆಣಸಿನ್ಕಾಯಿ ಭಾಳ ಖಾರ ಇರ್ತಾವ ಹೊಲ್ದಾಗಳು. ಮೆಣಸಿನ್ಕಾಯಿ ಹಾಕೋತಾಳ ಅಜ್ಜಿ, ಹಂಗಾಗಿ ಹೊಲ್ದಾಗಳು ಮೆಣಸಿನ್ಕಾಯಿ ತಂದಾಳ. ಭಾಳ ಖಾರ ಇರ್ತಾವ ಅಂತೇಳಿ ಸ್ವಲ್ಪ ತಗೊಂಡೀನಿ, ಒಂದು 9 ತಗೊಂಡೀನಿ ಮೆಣಸಿನ್ಕಾಯಿ. ಇದ್ರಾಗ ಒಂದು 4 ಟೊಮೆಟೊ ತಗೊಂಬಿಡ್ತೀನಿ. ರೇಖಾ, ಟೊಮೆಟೊ ಅಂತ ಅಮ್ಮ. ಯಮ್ಮ ನಮ್ಮ ಸೊಸೆ, ನಮ್ಮ ಸಣ್ಣಮ್ಮನ ಮಗಳು, ನಮ್ಮ ತಂಗಿ. ಸ್ವಲ್ಪ ನಾಚಿಕೆ ಜಾಸ್ತಿ ಹೋಗ್ಬಿಟ್ಟಾಳ ಕಡೆಗೆ. ಇದ್ದಾಳ ಆಮೇಲೆ ಒಳಗೆ ಟೊಮೆಟೊ ಥರ ಇದ್ದಾಳೆ.
ಫಸ್ಟ್ ಇದು ಹಾಕಿ.
ನಾನು ಇವಾಗ ನಮ್ಮ ಅತ್ತೆ ಕೌತಿದ್ದೆಲ್ಲ ಸುತ್ತಿ ಹೋಗೋಣ ನಾನು.
ಫಸ್ಟ್ ಇದು ತಡ್ರಿ ಅಮ್ಮ. ಇದನ್ನಾಕೆಲ್ಲ ಕೊಳ್ಳಿಗಳು ಇಲ್ದಂಗೆ ಮಾಡಿಕ್ಕಿರಿ.
ಏನೇನು ಲೈಕ್ ಮಾಡ್ರಿ ನಮ್ಮ ಅತ್ತೆ ಸೌಂಡ್.
ಫ್ರೆಂಡ್ಸ್, ನಮ್ಮ ಮನ್ಯಾಗ ಮೂರು ಕಾಸು ಇದಾವ, ಎಲ್ಲ ಚಿಲ್ಲವೆಲ್ಲ ಮಾಡ್ಬಿಡ್ತಾವ. ಎಲ್ಲ ಬೀರು ತಗ ಬಂದು ಎಲ್ಲ ಎಷ್ಟು ಗಲೀಜು ಮಾಡ ನೋಡ್ರಿ. ಅದಕ್ಕೆ ಮತ್ತೆ ಕಸ ಅಂತ ಇದೀನಿ. ಕ್ವಾಸಿಗೆ ಇನ್ನೊಂದು ಕ್ವಾಸಿ ಬಂದು ಬೇರೆ ಕ್ವಾಸಿ ಕಚ್ಚೋಗ್ಬಿಟ್ಟತೆ, ಕಣ್ಣು ನೋವಾಗ್ಬಿಟ್ಟತೆ. ಬೆಳಗ್ಗೆಲಿದ್ದ ಹಿಂಗೆ ಐತೆ ಅದು, ಫುಲ್ ಆರಾಮಿಲ್ದಂಗೆ ಆಗ್ಬಿಟ್ಟತೆ. ಇದಕ್ಕ ಎಲ್ಲೆಲ್ಲಿ ಜಾಸ್ತಿ ನಡೆಯೋದನ್ನ ಬರೋದಿಲ್ಲ. ಅವ್ರಮ್ಮ ಇಲ್ಲಿ ಐತೆ, ಇಲ್ಲಿ ಅವ್ರ ಅಕ್ಕ ಅವ್ರಮ್ಮ ಅಲ್ಲಿ ಐತೆ ಹೊರಗಡೆ. ಅವ್ರಮ್ಮ ಅಲ್ಲಿ ಐತೆ ನೋಡ್ರಿ, ಅದೇ ಅವ್ರಮ್ಮ. ಬೆಳಗ್ಗೆ ಮುಂಜಾನೆ 5 ಗಂಟೆಗೆ ಎಲ್ಲ ಬಂದು ಇಲ್ಲೇ ಎಲ್ಲ ಜಗಳ ಮಾಡಿ ಇಲ್ಲಿಂದ ಬರ್ತಾವ ಕಾಸಿ. ಹಂಗಾಗಿ ಸ್ವಲ್ಪ ಓಪನ್ ಐತಲ್ಲಿ, ಹಂಗಾಗಿ ಬಂದು ಕಣ್ಣು ಕಿತ್ತು ಬಿಟ್ಟತೆ, ರಕ್ತ ಎಲ್ಲ ಬಂದ್ಬಿಟ್ಟತೆ. ಅದಕ್ಕೆ ಆಗಿ ಬೆಳಗ್ಗೆ ಎಲ್ಲ ಜಾಸ್ತಿ ಎಲ್ಲೆಲ್ಲಿ ಓಡಾಡಿಲ್ಲ, ಹಾಲು ಹಾಕಿದಾಗ ಕುಡಿಯೋಕೆ ಬಂದಿಲ್ಲ ಅದು. ಫ್ರೆಂಡ್ಸ್, ಇವಾಗ ಅನ್ನ ಹೆಂಗಾಯ್ತಂತ ನೋಡೋಣ ಬನ್ನಿ. ಅನ್ನ ಎಲ್ಲ ರೆಡಿ ಆಗೈತೆ ನೋಡ್ರಿ. ಸ್ವಲ್ಪ ಗಂಜಿ ಐತೆ, ಬಸ್ಕೊಂಬಿಟ್ರೆ ಸರಿ ಆಗ್ಬಿಡ್ತದೆ ತಳ್ಳಿದ್ರ ಅನ್ನ.
ನನಗೆ ಗಂಜಿ ಅನ್ನ.
ಇವಾಗ ಅನ್ನ ಆಗೈತಲ್ಲ, ಸ್ವಲ್ಪ ಗಂಜಿ ಐತೆ, ಬಸ್ಕೊಂಬಿಡ್ತೀನಿ.
ನನಗೆ ಗಂಜಿ.
ಕುಡಿ ಮಾತಾಡಮ್ಮ ಗಂಜಿ.
ಗಂಜಿ ನನಗೆ
ಗಂಜಿ ಬಸ್ಕೊಂಡ್ರೆ ಸ್ವಲ್ಪ ಅನ್ನ ಬೇಸು ಉದ್ರಾಗ ಆತದ, ಸ್ವಲ್ಪ ಸರಿ ಸರಿ ಮಾಡಿದ್ರೆ ಸ್ವಲ್ಪ ಮೆತ್ತಗಾತತೆ. ರೇಖಾ ಲಂಚ್ ಐತಮ್ಮಮ್ಮ ಒಳಗ. ಫ್ರೆಂಡ್ಸ್, ಇವಾಗ ಅಡುಗೆಲ್ಲ ಆಯಿತು, ಚಟ್ನಿ ಮಿಕ್ಸಿ ಹಾಕೋದು. ಇವಾಗ ಇಟ್ಕೊಟ್ಬಿಡ್ತೀನಿ ಹುಡುಗರಿಗೆ ಎಲ್ಲರಿಗೆ, ಜಲ್ದಿ ಮಕ್ಕೊಂಬಿಡ್ತಾರಲ್ಲ, ಹಂಗಾಗಿ ಇವಾಗ ಇಟ್ಕೊಟ್ಬಿಡ್ತೀನಿ, ಉಂಡು ಮಕ್ಕೊಂಬಿಡ್ತಾರ. ಇದು ಅಯ್ಯಪ್ಪ ಸ್ವಾಮಿ ಪ್ರಸಾದ. ನೀರು ತಗೊಂಬ ಬಾ ಗುಂಡಿ. ಜಾಮೆಟ್ರಿ ಕಂಪಸ್ ಅಲ್ಲ, ಹಚ್ಕೊಂಡು ಹಂಗೆ ಇಟ್ಕೊಂಡ್ ಕೊಡು, ಅದ್ರಾಗ ಏನು ತೆಗಿಬೇಡ. ಟೀಚರ್ ಬರ್ತಾರ.
ಎಲ್ಲವೂ ಎಲ್ಲ
ಎಲ್ಲ ಟೀಚರ್. ರೇಖಾ ಮುಂದೆ ಅದು.
ಸ್ವಲ್ಪ ಬರ್ತೀನಿ.
ತೇಯಕ್ ಹೋಗ್ಬೇಡ.
ಸ್ವಲ್ಪ ಬರ್ತೀನಿ.
ಐತಲ್ಲ ಮುದ್ದೆ.
ಕೈ ಬಾಡ್ಸ್ಕೊಂಡಿರು.
ತಾಯಕ್ ಹೋಗ್ಬೇಡ.
ಇದು ನೋಡು.
ಬಡ್ಸಿ ಅಂತ ಅಜ್ಜ ಇವಾಗ.
ಅಯ್ಯೇ.
ನಾಳಿ.
ಸರಿ ಸರಿ.
ಪೀಸ್.
ಕೊಬ್ಬರಿ ಚಟ್ನಿ ಅನ್ನ ರೆಡಿ ಆಗೈತಲ್ಲ, ಇವಾಗ ಮಕ್ಳಿಗೆಲ್ಲ ಇಟ್ಕೊಡ್ತಾ ಇದೀನಿ.
ಹಾಕ್ತೀನಿ.
ನಮ್ಮ ಮನೆಗೆ ಏನೇ ಮಾಡಲಿ ಪ್ರತಿಯೊಂದು ನಿಮ್ಮ ಹತ್ರ ಶೇರ್ ಮಾಡ್ಕೊಂತ ನಾನು.
ಹಿಂಗ.
ನಮ್ಮ ಮನೆಗೆ ಏನೇ ಮಾಡಲಿ ಡೈಲಿ.
ಹಿಂಗ ಇಕ್ತೀನಿ ನಾನು ಇಕ್ತೀನಿ. ನಾನು ಇಕ್ತೀನಿ.
ಬಿಸಿ ಬಿಸಿ ಅನ್ನ ಕೊಬ್ಬರಿ ಚಟ್ನಿ ಭಾಳ ಮಸ್ತ್ ಇರ್ತೈತೆ. ನೀವು ಒಂದ್ಸಲ ನಿಮ್ಮ ಮನೆ ಟ್ರೈ ಮಾಡಿರಿ. ಹಿಂಗೆ ಸರಿ ರಮ್ಮ, ಹಿಂಗೆ ಸರಿ ಕಾವು ಮಾಡ್ರಿ. ಹಿಂಗೆ ಸರಿ, ನೀನು ಸಣ್ಣ ತಟ್ಟೆ ತಗ, ನೀನು ತಗರಕ್ಕ. ಅದೇ ನೀನು ಬ್ಯಾರೆ ಇಟ್ಕೊಡ್ತೀನಿ ತಡಿ.
ಲೆಕ್ಕ.
ಸರಿ ಸರಿ, ಆಮೇಲೆ ಅಂತೀಯ ಅಲ್ಲಿ ತಾತನ ಕರ್ಕೊಂಬೋಗು.
ಬೇಡ.
ಹಾಯ್ ಫ್ರೆಂಡ್ಸ್, ಈ ವಿಡಿಯೋಲ್ಲಿ ಮುಗಿಸಿದೀನಿ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ.